ನಾನು ನನ್ನ ತಂದೆಗೆ ಪ್ರಾರ್ಥನೆ ಸಲ್ಲಿಸಲು ಸ್ಮಶಾನಕ್ಕೆ ಭೇಟಿ ನೀಡಿದಾಗಲೆಲ್ಲ ನಾಮಫಲಕವಿಲ್ಲದ ಒಂದು ಸಮಾಧಿಯ ಮುಂದೆ ಒಬ್ಬಳು ಮಹಿಳೆ ಬಂದು ಯಾವಾಗಲೂ ಅದರ ಎದುರು ಕೂತು ಕ್ಷಮೆಯಾಚಿಸುತ್ತಾ ಕಣ್ಣೀರು ಹಾಕುತ್ತಿದ್ದರು. ನನಗೆ ಅವರ ಅಳು ವಿಚಿತ್ರವಾಗಿ ಕಂಡಿತು. ಅವರ ಮುಖದಲ್ಲಿ ಕಠೋರತೆ ಎದ್ದು ಕಾಣುತ್ತಿತ್ತು. ಒಂದು ದಿನ ನನಗೆ ನನ್ನನ್ನೇ ತಡೆಯಲು ಸಾಧ್ಯವಾಗಲಿಲ್ಲ. ನೀವೇನು ತಪ್ಪು ತಿಳಿಯದಿದ್ದರೆ ನಿಮ್ಮ ದುಃಖವನ್ನು ನನ್ನಲ್ಲಿ ಹಂಚಿಕೊಳ್ಬಹುದು. ನನ್ನಿಂದ ನಿಮಗೆ ಏನಾದರೂ ಸಹಾಯವಾಗಬಹುದೇ ಎಂದು ಕೇಳಿದೆ. ನನ್ನ ಮಾತನ್ನು ಕೇಳಿದಾಗ ಅವರು ಕಣ್ಣುಗಳನ್ನು ಮೇಲೆ ಮಾಡಿ ನನ್ನ ಕಡೆ ನೋಡಿದರು. ಅವರ ನೋಟದಲ್ಲಿ ತುಂಬ ದುಃಖ ಮತ್ತು ಬೇಸರವಿತ್ತು. ಅತ್ತು ಅತ್ತು ಅವರ ಕಣ್ಣುಗಳು ಕೆಂಪಾಗಿರುವುದನ್ನು ನಾನು ನೋಡಿದೆ. ನಿನಗೆ ಹೇಗೆ ಹೇಳಲಿ ಮಗಳೇ, ನಾನು ತುಂಬ ಕೆಟ್ಟವಳು. ನೀನು ನನ್ನ ಕಥೆಯನ್ನು ಕೇಳೋದಾದರೆ ಸ್ವಲ್ಪ ಹೊತ್ತು ನನ್ನ ಜೊತೆ ಕುಳಿತುಕೋ, ನನ್ನ ಮನಸ್ಸಿನ ಭಾರವೂ ಕೂಡ ಇಳಿದು ಹೋಗ್ಬೋದು ಅಂತ ಹೇಳಿದರು. ಆ ಮಹಿಳೆಯೊಂದಿಗೆ ಸ್ಮಶಾನದ ಹತ್ತಿರ ಕುಳಿತುಕೊಳ್ಳುವುದು ನನಗೆ ಸರಿ ಕಾಣಲಿಲ್ಲ. ನಾನು ಅವರನ್ನು ನನ್ನ ಮನೆಗೆ ಕರೆದೆ. ಸ್ವಲ್ಪ ಸಮಯದ ನಂತರ ಅವರು ತಾನು ದುಃಖದಲ್ಲಿ ಮುಳುಗಿ ಹೋಗಿರುವುದಾಗಿ ಒಪ್ಪಿಕೊಂಡರು. ಅವರಿಗೆ ಆಸರೆಯ ಅಗತ್ಯವಿತ್ತು. ಮನೆಗೆ ಬಂದ ಮೇಲೆ ನಾನು ಅವರಿಗೆ ಟೀ ಕುಡಿಸಿದೆ. ಅವರ ಮನಸ್ಸಿನ ಸ್ಥಿತಿಯು ಸರಿಯಾದ ಮೇಲೆ ಅವರು ತನ್ನ ಕಥೆಯನ್ನು ಹೇಳಲು ಪ್ರಾರಂಭಿಸಿದರು. ನಾವು ನಸ್ಲು ಮನೆತನದಿಂದ ಬಂದವರಾಗಿದ್ದೇವೆ. ಇಲ್ಲಿ ನಮ್ಮ ಕೆಲಸವೇನೆಂದರೆ ಸತ್ತಿರುವ ಮಹಿಳೆಯರಿಗೆ ಸ್ನಾನ ಮಾಡಿಸುವುದರಿಂದ ಹಿಡಿದು ಅದಕ್ಕೆ ಬಿಳಿ ಬಟ್ಟೆಗಳನ್ನು ತೊಡಿಸುವವರೆಗೂ ಅದರ ಎಲ್ಲ ಕಾರ್ಯಗಳನ್ನು ನಾವು ಮಾಡ್ತಿದ್ದೇವೆ. ನಮ್ಮನ್ನು ಹಳ್ಳಿಯಲ್ಲಿ ಯಾರೂ ಕೂಡ ಇಷ್ಟಪಡ್ತಿರ್ಲಿಲ್ಲ. ಆದರೆ ನಗರದಲ್ಲಿ ನಮಗೆ ಇದರಿಂದ ಉತ್ತಮ ಆದಾಯ ಬರ್ತಿತ್ತು. ಯಾಕಂದರೆ ಇಲ್ಲಿ 2 ದಿನಕ್ಕೊಮ್ಮೆಯಾದರೂ ಯಾರಾದರೂ ಮಹಿಳೆ ಸಾಯುತ್ತಿದ್ದರು. ಹೀಗಾಗಿ ಜನರಿಗೆ ನಾವು ಪರಿಚಯದವರಾಗಿದ್ದೆವು. ಅವರ ಮನೆಗೆ ಕರೆದುಕೊಂಡು ಹೋಗ್ತಿದ್ರು. ಇದಕ್ಕಾಗಿ ನಮಗೆ 3,000ದಿಂದ 4,000ದವರೆಗೆ ಹಣವನ್ನು ಕೊಡ್ತಿದ್ರು. ನಮಗೆ ಈ ಎಲ್ಲ ಕೆಲಸ ಕಾರ್ಯಗಳು ಅಭ್ಯಾಸವಾಗಿ ಬಿಟ್ಟಿತ್ತು. ಆ ಕೆಲಸವನ್ನು ಮಾಡಲು ನಮಗೆ ಯಾವುದೇ ಹೆದರಿಕೆ ಇರಲಿಲ್ಲ. ಒಂದು ದಿನ ಸಂಜೆ 4 ಗಂಟೆಗೆ ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸಿ ಮನೆಯಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದೆ. ಸ್ವಲ್ಪ ಸಮಯದ ನಂತರ ಬಾಗಿಲನ್ನು ತೆರೆದಾಗ ಒಬ್ಬಳು 50 ವರ್ಷದ ಮಹಿಳೆ ಬಾಗಿಲ ಬಳಿ ನಿಂತಿದ್ದಳು. ಅವರು ಎತ್ತರವಾದ ಮತ್ತು ಆರೋಗ್ಯಕರವಾದ ಮಹಿಳೆಯಾಗಿದ್ದರು. ಆಗ ಮಹಿಳೆ ಕೇಳಿದಳು, ನನಗೆ ನಿನ್ನಲ್ಲಿ ಸ್ವಲ್ಪ ಕೆಲಸವಿದೆ, ಬೇಗನೆ ನನ್ನ ಮನೆಗೆ ಬಾ ಅಂತ ಹೇಳಿದರು. ನನಗೆ ಆಶ್ಚರ್ಯವಾಯಿತು. ಇಷ್ಟು ಆತುರಾತುರವಾಗಿ ಯಾಕೆ ನನ್ನನ್ನು ಕರೆಯುತ್ತಿದ್ದಾರೆ, ಇವರಿಗೆ ನನ್ನಿಂದ ಏನು ಕೆಲಸವಾಗಬೇಕಿದೆ ಎಂದು ಯೋಚಿಸುತ್ತಾ ನಾನು ಪರ್ದಾವನ್ನು ಹಾಕಿಕೊಂಡು ಆ ಮಹಿಳೆಯ ಜೊತೆ ನಡೆದುಕೊಂಡು ಹೋದೆ. ಆ ಮಹಿಳೆ ತುಂಬ ವೇಗವಾಗಿ ಹೆಜ್ಜೆ ಇಡುತ್ತಿದ್ದರು. ಒಂದು ದೊಡ್ಡ ಬಂಗಲೆ ಮುಂದೆ ಹೋಗಿ ನಿಂತರು. ಅವರು ನಡೆದುಕೊಂಡೇ ಬಂದಿದ್ದರು. ಆದರೆ ಬಂಗಲೆಯ ಹೊರಗಡೆ 2 ಗಾಡಿಗಳು ನಿಂತಿದ್ದವು. ನನಗೆ ಅವೆಲ್ಲವನ್ನು ನೋಡಿ ಆಶ್ಚರ್ಯವಾಯಿತು. ನನ್ನನ್ನು ಆ ಬಂಗಲೆಯ ಒಳಗಡೆ ಕರೆದುಕೊಂಡು ಹೋಗಿ ಹೇಳಿದಳು, ಇವತ್ತು ಮಧ್ಯಾಹ್ನವೇ ನನ್ನ ಸೊಸೆ ಕೊನೆಯುಸಿರೆಳೆದಿದ್ದಾಳೆ. ಅವಳಿಗೆ ಅಪ್ಪ ಅಮ್ಮ ಯಾರೂ ಇಲ್ಲ. ನನ್ನ ಮಗ ಅನಾಥ ಹುಡುಗಿಯನ್ನು ಮದುವೆ ಮಾಡಿಕೊಂಡು ಬಂದಿದ್ದ.
Okay mummy.
ಅವಳನ್ನು ತುಂಬ ಪ್ರೀತಿಸ್ತಿದ್ದ ಎಂದಳು.
ಆದ್ರೇನು ಮಾಡೋದು, ಪಾಪ ಅವಳಿಗೆ ಅವಳ ಹೊಟ್ಟೆಯಲ್ಲಿದ್ದ ಮಗುವಿನ ನೋವನ್ನು ಸಹಿಸಲಾಗಲಿಲ್ಲ. ಇವಳು ಗರ್ಭಿಣಿಯಾದರೆ ನೋವಿಂದ ಅವಳ ಜೀವ ಹೋಯಿತು. ಗರ್ಭಿಣಿ ಮಹಿಳೆಯ ಶವವನ್ನು ಹೆಚ್ಚು ಹೊತ್ತು ಮನೆಯಲ್ಲಿರಿಸುವುದು ಒಳ್ಳೆಯದಲ್ಲ ಅಂತ ಹೇಳಿದ್ಲು. ನೀನು ಇದಕ್ಕೆ ಬೇಗ ಸ್ನಾನ ಮಾಡಿಸು, ನಂತರ ಸ್ವಲ್ಪ ವಿಧಿವಿಧಾನಗಳನ್ನು ಮಾಡಿ ಮುಗಿಸಿ ಬೇಗನೆ ಹೂಳ್ಬೇಕು. ನನಗೆ ಈ ಶವವನ್ನು ನೋಡಿದ್ರೇನೆ ಭಯವಾಗುತ್ತಿದೆ ಎಂದಳು. ನೀನು ಕೇಳಿರಬಹುದು, ಗರ್ಭಿಣಿ ಮಹಿಳೆ ತೀರಿ ಹೋದರೆ ಅವಳು ರಾಕ್ಷಸಿಯಾಗಿ ಬರುತ್ತಾಳೆ ಎಂದಳು. ಆ ಮಹಿಳೆಯ ಈ ಮಾತುಗಳನ್ನು ಕೇಳಿ ನನಗೆ ಅಚ್ಚರಿಯಾಯಿತು. ಆದರೆ ಆ ಮಾತುಗಳು ನಿಜವಲ್ಲ, ಇವೆಲ್ಲವೂ ಜನರು ಮಾಡಿದ ಕಟ್ಟುಕಥೆಯಾಗಿದೆ ಎಂದು ನನಗೆ ತಿಳಿದಿತ್ತು. ನಾನು ಆ ಮಹಿಳೆಯ ಮುಖವನ್ನು ನೋಡಿದಾಗ ಅವಳ ಮುಖದಲ್ಲಿ ಯಾವ ನೋವು ಇರಲಿಲ್ಲ. ಅದು ಕೂಡ ಅವಳ ಮೊಮ್ಮಗು ಅವಳ ಸೊಸೆಯ ಗರ್ಭದಲ್ಲಿದ್ದು ಸೊಸೆ ಮರಣ ಹೊಂದಿದ್ದಾಳೆ. ಆದರೂ ಆ ಮಹಿಳೆ ಮೇಲೆ ಆ ಘಟನೆ ಯಾವುದೇ ಪರಿಣಾಮ ಬೀರಲಿಲ್ಲ. ಇಷ್ಟು ಶಾಂತವಾಗಿರಲು ಹೇಗೆ ಸಾಧ್ಯ ಅಂತ ಚಿಂತಿಸಿದೆ. ಇರಲಿ, ನಾನು ಅದನ್ನು ಸ್ನಾನ ಮಾಡಿಸಲು ಎಲ್ಲ ತಯಾರಿಗಳನ್ನು ಮಾಡಿಕೊಂಡೆ. ಹಲಗೆಯ ಮೇಲೆ ಶವವನ್ನು ಮಲಗಿಸಿದೆ. ಇದನ್ನು ನೋಡಿ ನನಗೆ ತುಂಬ ದುಃಖವಾಯಿತು. ಅವಳು ಒಂದು ಸುಂದರವಾದ ಯೌವನ ತುಂಬಿದ ಸ್ತ್ರೀಯಾಗಿದ್ದಳು. ಇಷ್ಟು ಯೌವನದಲ್ಲಿ ಮರಣ ಹೊಂದಿದ್ರೆ ಅದು ಒಂದು ತುಂಬ ದೊಡ್ಡ ದುಃಖಕರ ಸಂಗತಿ. ಸ್ನಾನ ಮಾಡಿಸುವ ಹೊತ್ತಿನಲ್ಲಿ ನನಗೆ ಆ ಸ್ತ್ರೀಯ ಕೈಗಳು ಸ್ವಲ್ಪ ಅಲುಗಾಡಿದಂತೆ ಭಾಸವಾಯಿತು. ನಂತರ ನಾನು ಮೂಗಿನ ಎದುರು ಕೈ ಇಟ್ಟು ನೋಡಿದೆ. ಅವಳು ಉಸಿರಾಡುತ್ತಿದ್ದಳು ಮತ್ತು ನರವನ್ನು ಹಿಡಿದು ಸರಿಯಾಗಿ ಪರಿಶೀಲಿಸಿದೆ. ಆ ಸ್ತ್ರೀಯು ಸಾಯಲಿಲ್ಲ, ಆದರೆ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಇದ್ದಾಳೆಂದು ನನಗೆ ಗೊತ್ತಾಯಿತು. ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಕೂಡ ಮನುಷ್ಯನು ಶವದಂತೆ ಇರುತ್ತಾನೆ, ಆದರೆ ವಾಸ್ತವದಲ್ಲಿ ಜೀವಂತವಾಗಿ ಇರ್ತಾನೆ ಎಂಬ ಅರಿವು ನನಗಿತ್ತು. ಇದನ್ನೆಲ್ಲ ನೋಡಿ ನನಗೆ ಮನಸ್ಸಿನಲ್ಲಿ ಗೊಂದಲವಾಯಿತು. ನಾನು ಸ್ನಾನ ಮಾಡಿಸುವುದನ್ನು ನಿಲ್ಲಿಸಿ ಆ ಮಹಿಳೆಯನ್ನು ಕರೆದು ಹೇಳಿದೆ, ಇವಳು ಜೀವಂತವಾಗಿದ್ದಾಳೆ, ಯಾರಾದರೂ ಡಾಕ್ಟರ್ನನ್ನು ಕರೆಸಿದ್ರೆ ಅವಳ ಜೀವವನ್ನು ಉಳಿಸಬಹುದು ಎಂದೆ. ಆ ಮಹಿಳೆ ನನ್ನ ಮಾತುಗಳನ್ನು ಕೇಳಿ ಮೌನವಾದರು. ಇಲ್ಲ, ನೀನು ನನಗೆ ಸಲಹೆ ಕೊಡುವ ಅಗತ್ಯ ಇಲ್ಲ, ನಿನಗೆ ಏನು ಹೇಳಿದೆ ಅದನ್ನು ನೀನು ಮಾಡು ಎಂದಳು. ಅದನ್ನು ಕೇಳಿ ನನಗೆ ಅರ್ಥವಾಯಿತು, ಇದು ಚೆನ್ನಾಗಿ ಯೋಜಿಸಿ ಮಾಡಿದ ಉಪಾಯವೆಂದು. ಇಲ್ಲದಿದ್ದರೆ ಇಷ್ಟು ಯೌವನ ತುಂಬಿದ ಸ್ತ್ರೀಯು ಹೀಗೆ ಸಾವಿನ ದವಡೆಯಲ್ಲಿ ಇರುತ್ತಿರಲಿಲ್ಲ. ನಾನು ಅವಳನ್ನು ಸ್ನಾನ ಮಾಡಿಸಲು ಮತ್ತು ಬಟ್ಟೆ ತೊಡಿಸಲು ಒಪ್ಪಲಿಲ್ಲ. ಅವಳ ಅತ್ತೆ ಬೇಗನೆ ನನ್ನನ್ನು ಇನ್ನೊಂದು ಕೋಣೆಗೆ ಕರೆದುಕೊಂಡು ಹೋದರು. ಅಲ್ಲಿ ಅವರು ಒಂದು ಕೆಂಪು ಬಣ್ಣದ ಚೀಲವನ್ನು ತೆಗೆದುಕೊಂಡರು. ಅದರಲ್ಲಿ 50,000 ರೂಪಾಯಿಗಳು ಇತ್ತು. ನನಗೆ ಆ ಹಣ ತುಂಬ ಅಗತ್ಯವಿತ್ತು. ಹಣದ ಕಟ್ಟನ್ನು ನೋಡಿದರೆ ಯಾರೂ ಕೂಡ ತನ್ನನ್ನೇ ತಾನು ಮಾರಿಕೊಳ್ಳುವರು. ನನ್ನ ಪ್ರಾಮಾಣಿಕತೆಯು ಕೂಡ ಆ ಹಣದ ಎದುರು ಸೋತು ಹೋಯಿತು. ನನಗೆ ಆ ಮಹಿಳೆಯ ಮಾತುಗಳು ಅರ್ಥವಾಯಿತು. ನಾನು ಹಣವನ್ನು ನನ್ನ ಜೇಬಿನಲ್ಲಿ ಹಾಕಿಕೊಂಡೆ. ಆ ಹಣವನ್ನು ನಾನು ನನ್ನ ಅಳಿಯನಿಗೆ ಕೊಡಬೇಕು ಅಂತ ಅಂದುಕೊಂಡಿದ್ದೆ. ಅವನು ನನ್ನಲ್ಲಿ ಯಾವಾಗಲೂ ಮೋಟಾರ್ ಸೈಕಲನ್ನು ಕೇಳುತ್ತಿದ್ದ. ಅದಕ್ಕಾಗಿ ಅವನು ನನ್ನ ಮಗಳನ್ನು ಹಿಂಸಿಸುತ್ತಿದ್ದ. ನನಗೆ ಆ ಹಣವನ್ನು ತೆಗೆದುಕೊಂಡು ನೆಮ್ಮದಿಯಾಯಿತು, ಯಾಕಂದರೆ ಅದರಿಂದ ನನ್ನ ಮಗಳ ಸಮಸ್ಯೆ ಪರಿಹಾರವಾಗುತ್ತದೆ ಎಂದು. ನಾನು ಪುನಃ ಆ ಮಹಿಳೆಯನ್ನು ಸ್ನಾನ ಮಾಡಿಸಲು ತೊಡಗಿದೆ. ಆದರೆ ನನ್ನ ಹೃದಯವು ತುಂಬ ಭಾರವಾಗಿತ್ತು. ಆಮೇಲೆ ಅದಕ್ಕೆ ಬಿಳಿಯ ಬಟ್ಟೆಯನ್ನು ಧರಿಸಿದೆ. ಆದರೆ ನನ್ನ ಹೃದಯ ಜೋರಾಗಿ ಢವ ಢವ ಎನ್ನುತ್ತಿತ್ತು. ತುಂಬ ಹೊತ್ತು ಅಲ್ಲಿ ನಿಲ್ಲಲು ನನ್ನಿಂದ ಸಾಧ್ಯವಾಗಲಿಲ್ಲ. ಆ ದೊಡ್ಡ ಬಂಗಲೆಯ ಹತ್ತಿರ ಒಂದು ಸ್ಮಶಾನವಿತ್ತು. ಅದು ಅವರ ಮನೆತನಕ್ಕೆ ಸೇರಿದ ಸ್ಮಶಾನದಂತೆ ಕಾಣುತ್ತಿತ್ತು. ಇದನ್ನೆಲ್ಲ ನೋಡಿ ನನಗೆ ತುಂಬ ಆತಂಕವಾಗಿತ್ತು. ನಾನು ಮನೆಗೆ ಹಿಂದಿರುಗಿ ಬಂದೆ. ಮಲಗಿದ್ದಲ್ಲಿ ನಿದ್ದೆನೇ ಬರ್ತಾ ಇರಲಿಲ್ಲ.
ಸ್ವಲ್ಪ ಹೊತ್ತಿನ ನಂತರ ನನ್ನ ಮಗಳು ಮನೆಗೆ ಬಂದಳು. ನಾನು ತುಂಬ ಭಾರದ ಹೃದಯದಿಂದ ಅವಳಿಗೆ ಈ ಸಂತೋಷದ ವಿಷಯವನ್ನು ಹೇಳಿದೆ. ನಿನಗೆ ಕೊಡುವ 50,000 ರೂಪಾಯಿಗಳ ವ್ಯವಸ್ಥೆ ಆಗಿದೆ. ನೀನು ಇನ್ನು ಮುಂದೆ ಶಾಂತಿ ಜೀವನವನ್ನು ಕಳೆಯಬಹುದು. ಇದನ್ನು ನಿನ್ನ ಪತಿಗೆ ಕೊಡು, ಅವನು ಮೋಟಾರ್ ಸೈಕಲನ್ನು ತೆಗೆದುಕೊಳ್ಳಲಿ ಮತ್ತು ನಿನ್ನ ಜೀವನ ಸುಗಮವಾಗಲಿ ಅಂತ ಮಗಳಿಗೆ ಹಾರೈಸಿದೆ. ಮಗಳು ಕೇಳಿದಳು, ಅಮ್ಮ, ಇಷ್ಟು ಹಣ ಎಲ್ಲಿಂದ ಬಂತು? ನಾನು ಅವಳಿಗೆ ಯಾವ ನಿಜಾಂಶವನ್ನು ಹೇಳಲಿಲ್ಲ. ಅವಳು ಸಂತೋಷದಿಂದ ಆ ಹಣವನ್ನು ತೆಗೆದುಕೊಂಡು ಹೋದಳು. ಆದರೆ ರಾತ್ರಿ ಹೊತ್ತು ನನ್ನ ಪತಿಯು ಮನೆಗೆ ಬಂದಾಗ ನನಗೆ ಅವನಿಂದ ಈ ವಿಷಯವನ್ನು ಮುಚ್ಚಿಡಲಾಗಲಿಲ್ಲ. ಯಾಕಂದರೆ ಅವನು ಕೂಡ ನನ್ನ ಹಾಗೆ ಒಬ್ಬ ಆಸೆಬುರುಕನಾಗಿದ್ದ. ಅವನಿಗೆ ಯಾವ ಮಾತುಗಳು ಕೂಡ ವ್ಯತ್ಯಾಸವಾಗಿ ಕಾಣುತ್ತಿರಲಿಲ್ಲ. ನಾನು ಆ ಸ್ತ್ರೀಯ ಮೈಮೇಲೆ ಇದ್ದಂತಹ ಒಂದು ಬೆಲೆ ಬಾಳುವ ಉಂಗುರದ ಬಗ್ಗೆ ಅವನಿಗೆ ಹೇಳಿದೆ. ಅದನ್ನು ತೆಗೆಯಲು ಅವಳ ಅತ್ತೆಗೆ ಸಾಧ್ಯವಾಗಿರಲಿಲ್ಲ. ಅವರು ಉಂಗುರದೊಂದಿಗೆ ಅವಳಿಗೆ ಶವವಸ್ತ್ರ ತೊಡಿಸಲು ಹೇಳಿದ್ದರು. ಆ ಮಹಿಳೆ ಹೇಳಿದ್ದರು, ನನ್ನ ಮಗನಿಗೆ ದುಃಖವನ್ನು ಕೊಡೋದಿಲ್ಲ, ಆದರೆ ಅವನ ಪತ್ನಿ ತೀರಿ ಹೋಗಿದ್ದಾಳೆ ಎಂದು ಕೂಡ ಹೇಳೋದಿಲ್ಲ. ನಿನ್ನ ಹೆಂಡತಿ ಓಡಿ ಹೋಗಿದ್ದಾಳೆ ಎಂಬುದಾಗಿ ಹೇಳುತ್ತೇನೆ. ಅವಳನ್ನು ನಾನು ಶಾಶ್ವತವಾಗಿ ಸಮಾಧಿ ಮಾಡುವೆನು. ಯಾಕಂದ್ರೆ ನನ್ನ ಮಗ ಮನಸ್ಸಿನಲ್ಲಿ ದುಃಖದ ಬದಲು ಅವಳ ಬಗ್ಗೆ ದ್ವೇಷ ತುಂಬಿಕೊಂಡು ಇನ್ನೊಂದು ಮದುವೆಗೆ ಒಪ್ಪಿಗೆ ನೀಡಬಹುದು ಎಂದು ಆ ಮಹಿಳೆ ತನ್ನ ಹೃದಯಕ್ಕೆ ತಾನೇ ಸಾಂತ್ವನ ಹೇಳುತ್ತಿದ್ದಳು. ಇದನ್ನೆಲ್ಲ ಅವಳು ಅವಳ ಮಗನ ಒಳ್ಳೆಯದಕ್ಕಾಗಿ ಮಾಡುತ್ತಿದ್ದಾಳೆ ಎಂದುಕೊಂಡಳು. ಆದರೆ ನಾನು ಒಂದು ಮಾತು ಹೇಳಲೆ, ಆ ಮಹಿಳೆ ತನ್ನ ಮಗನನ್ನು ದುಃಖದ ಮಡುವಿನಲ್ಲಿ ಮುಳುಗಿಸಲು ಇಷ್ಟಪಡಲಿಲ್ಲ. ಒಂದು ಹೆಣ್ಣಿಗಾಗಿ ತನ್ನ ಮಗ ಇಡೀ ಜೀವನವನ್ನು ಅವಳ ನೆನಪಲ್ಲೇ ನೊಂದು ಬೆಂದು ಕಳೆಯುವುದನ್ನು ಯಾವ ತಾಯಿಯೂ ಇಷ್ಟಪಡುವುದಿಲ್ಲ. ನಾನು ಈ ವಿಷಯವನ್ನು ನನ್ನ ಪತಿಯಲ್ಲಿ ಹೇಳಿದ ಮೇಲೂ ಕೂಡ ನನಗೆ ನೆಮ್ಮದಿ ಇರಲಿಲ್ಲ. ಆದರೆ ನನ್ನ ಪತಿ ಇನ್ನೊಂದು ಕುತಂತ್ರ ರೂಪಿಸಿದ. ನಾವು ಆ ಒಡವೆಯನ್ನು ತೆಗೆಯುವ, ನಾವು ಆ ಒಡವೆಯನ್ನು ತೆಗೆಯಲೇಬೇಕು, ಇಲ್ಲದಿದ್ದರೆ ಆ ಶವಕ್ಕೂ ಕೂಡ ಪಾಪ ತಟ್ಟಬಹುದು ಅಂತ ಹೇಳಿದ. ಹಾಗೆ ಇದರಲ್ಲಿ ನಮ್ಮದೇನೂ ತಪ್ಪಿಲ್ಲ. ಒಂದು ವಸ್ತು ಹಾಳಾಗುತ್ತದೆ ಎಂಬುದಾದರೆ ಅದನ್ನು ತೆಗೆದು ನಾವು ಉಪಯೋಗಿಸುವುದು ನಮ್ಮ ಹಕ್ಕು. ಅದನ್ನು ತೆಗೆದು ನಮ್ಮ ಮಕ್ಕಳ ಮದುವೆ ಮಾಡುವ, ನಿನಗೆ ಯಾಕೆ ಅರ್ಥವಾಗುವುದಿಲ್ಲ ಅಂತ ಹೇಳುತ್ತಿರುವಾಗ ಗಂಡನ ಈ ಮಾತಿನಿಂದ ನನ್ನ ಹೃದಯವು ವಿಚಲಿತಗೊಂಡಿತು. ನಾನು ಇದ್ಯಾವುದನ್ನು ಮಾಡಲು ಇಷ್ಟಪಡಲಿಲ್ಲ. ಆದರೆ ನನ್ನ ಗಂಡ ನನ್ನನ್ನು ಒಪ್ಪಿಸಿ ಕರೆದುಕೊಂಡು ಹೋದ. ಸ್ವಲ್ಪ ಸಮಯದ ಕೆಲಸ, ಬಾ, ನಾವು ಇಬ್ಬರೂ ಕೂಡಿ ಸ್ಮಶಾನದತ್ತ ಹೋಗುವ ಮತ್ತು ಆ ಸ್ತ್ರೀಯ ಸಮಾಧಿಯನ್ನು ಅಗೆಯುವ ಅಂತ ಹೇಳಿದ. ಅಲ್ಲಿ ಸಿಗುವ ಸಂಪತ್ತಿನಿಂದ ನಾವೇನಾದರೂ ವ್ಯಾಪಾರ ಮಾಡುವ, ನಂತರ ಇಂತಹ ಕೆಲಸವನ್ನು ಇನ್ನೊಮ್ಮೆ ನಮ್ಮ ಮನಸ್ಸಿನಲ್ಲಿ ಯೋಚಿಸುವುದು ಕೂಡ ಬೇಡ ಅಂತ ನನ್ನ ಪತಿ ಹೇಳಿದಾಗ ನಾನು ನನ್ನ ಪತಿಯ ಮಾತಿಗೆ ಬಲಿಪಶುವಾದೆ. ರಾತ್ರಿ 2 ಗಂಟೆ ಸುಮಾರಿಗೆ ನಾವು ನಮ್ಮ ಮನೆಯಿಂದ ಹೊರಟೆವು. ನಮ್ಮಲ್ಲಿ ಸಮಾಧಿಯನ್ನು ತೆರೆಯಲು ಸುಲಭವಾಗುವಂತಹ ಯಾವುದೇ ರೀತಿಯ ಆಯುಧ ಇರಲಿಲ್ಲ. ಅದರಿಂದ ನಾವು ಯೋಚಿಸುತ್ತಿದ್ದೆವು, ಬೇಗ ಬೇಗ ಮಣ್ಣನ್ನು ತೆಗೆಯಲು ಯಾವ ಆಯುಧವನ್ನು ಬಳಸಿದರೆ ಆ ಸ್ತ್ರೀಯನ್ನು ತಲುಪಬಹುದೆಂದು. ಆದರೆ ನಮಗೆ ಅಗೆಯುವವರ ಸಹಾಯವೂ ಬೇಕಾಯಿತು. ಸ್ಮಶಾನ ತಲುಪಿದಾಗ ಸಮಾಧಿ ಅಗೆಯುವವರು ಎಚ್ಚರವಾಗಿದ್ದರು.
ಅವರಿಗೆ ನಾವು ನಿಜಾಂಶವನ್ನು ಹೇಳಲಿಲ್ಲ. ನಾವೊಂದು ಮುಖ್ಯವಾದ ವಿಧಿವಿಧಾನವನ್ನು ಕಾರ್ಯಗತಗೊಳಿಸಬೇಕಾಗಿತ್ತು ಎಂಬುದಾಗಿ ಹೇಳಿ ಅವರನ್ನು ಮಾತುಕತೆಯಲ್ಲೇ ಒಪ್ಪಿಸಿ ಇವತ್ತು ಸಂಜೆ ಮಾಡಿದ ಸಮಾಧಿಯತ್ತ ಹೊರಟೆವು. ಅಗೆಯುವವರು ಆ ಸಮಾಧಿಯನ್ನು ಗುರುತು ಮಾಡಿ ಇಟ್ಟಿದ್ದರು. ಅವರು ಕೂಡ ಪ್ರಾಮಾಣಿಕರಂತೆ ಕಾಣಲಿಲ್ಲ. ಅವರ ಮುಖದಲ್ಲೂ ವಿಚಿತ್ರವಾದ ಬಯಕೆಗಳಿದ್ದವು. ಆದರೆ ಅವರು ನಮ್ಮಿಂದ ಯಾವುದೇ ಪಾಲನ್ನು ಕೇಳಲಿಲ್ಲ. ಅಲ್ಲದೆ ಅವರಿಗೆ ತುಂಬ ನಿದ್ರೆ ಬರ್ತಿತ್ತು. ಟಾರ್ಚಿನ ಬೆಳಕಲ್ಲಿ ನಾವು ಆ ಸಮಾಧಿಯನ್ನು ತಲುಪಿದಾಗ ಅದು ಹೊಸದಾಗಿತ್ತು ಮತ್ತು ಮೃದುವಾದ ಮಣ್ಣಿನಿಂದ ಆವರಿಸಿತ್ತು. ನಾವು ಅದನ್ನು ತೆಗೆಯಲು ಶುರು ಮಾಡಿದೆವು. ಅದು ತುಂಬ ಸುಲಭವಾಗಿ ತೆಗೆಯಲು ಸಾಧ್ಯವಾಯಿತು. ಆದರೆ ನಾವು ಸಮಾಧಿಯ ಕಲ್ಲನ್ನು ಸರಿಸುವಾಗ ಅದರೊಳಗಿಂದ ಲಘುವಾದ ಧ್ವನಿ ಕೇಳಿಸ್ತಿತ್ತು. ನಾನು ನನ್ನ ಪತಿಗೆ ಬೇಡ ಅಂತ ಹಲವು ಬಾರಿ ಹೇಳಿದೆ. ಇದು ಬೇರೆನೇ ವಿಷಯ ಅಂತ ನನಗೆ ಅನ್ನಿಸ್ತಿದೆ, ನಾವಿಲ್ಲಿ ನಿಲ್ಲುವುದು ಬೇಡ ಅಂತ ಕೇಳಿಕೊಂಡೆ. ಆದರೆ ಅವನು ಕೇಳಲಿಲ್ಲ. ನಂತರ ಪೂರ್ತಿಯಾಗಿ ಆ ಕಲ್ಲನ್ನು ತೆಗೆದಾಗ ಆ ಸ್ತ್ರೀ ಸಮಾಧಿಯ ಒಳಗಿಂದ ಒಮ್ಮೆಲೆ ಎದ್ದು ಆ ಬಟ್ಟೆಯನ್ನು ಹರಿದು ಜೋರಾಗಿ ಕಿರುಚಿದಳು. ಇದನ್ನು ನೋಡಿ ನಾವಿಬ್ಬರೂ ಹೆದರಿದೆವು. ನಾನು ಧೈರ್ಯ ಮಾಡಿ ಬೇಗನೆ ಮುಂದೆ ಹೋಗಿ ನೋಡಿದೆ. ಅವಳು ಜೀವಂತವಾಗಿದ್ದಳು ಮತ್ತು ನೋವಿನಿಂದ ನರಳುತ್ತಿದ್ದಳು. ಆ ಸ್ತ್ರೀಯನ್ನು ನೋಡಿ ನಮ್ಮ ಬಿಟ್ಟ ಕಣ್ಣು ಬಿಟ್ಟಂತೆ ಇತ್ತು. ನಾನು ನನ್ನ ಪತಿಯಲ್ಲಿ ಹಿಂದೆ ಸರಿಯಲು ಹೇಳಿದೆ. ಅವಳಿಗೆ ನನ್ನ ಪರ್ದಾವನ್ನು ಕೊಟ್ಟೆ. ನಾನು ಅವಳಿಗೆ ವಾಸ್ತವವನ್ನು ಎದುರಿಸುವಂತೆ ಮಾಡಿದೆ. ಆದರೆ ನಾನು ಅವಳಿಗೆ ಹೇಳಿದೆ, ನಿನ್ನ ಅತ್ತೆ ನಿನ್ನನ್ನು ಜೀವಂತವಾಗಿ ಕೊಂದಿದ್ದರು, ನಾನು ನಿನ್ನನ್ನು ಉಳಿಸಲು ಬಂದಿದ್ದೇನೆ. ಆಗ ಆ ಸ್ತ್ರೀಯು ಜೋರಾಗಿ ಅಳಲು ಪ್ರಾರಂಭಿಸಿದಳು. ನೀವು ನನ್ನನ್ನು ಮನೆಗೆ ಕರೆದುಕೊಂಡು ಹೋಗಿ, ನಾನು ಸತ್ತಿರಲಿಲ್ಲ, ನನ್ನ ಅತ್ತೆ ನಿಮಗೆ ಸುಳ್ಳು ಹೇಳಿದ್ದಾರೆ. ನನ್ನ ಅತ್ತೆ ನನಗೆ ಒಂದು ಮಾತ್ರೆಯನ್ನು ನೀಡಿ ಇದನ್ನು ಕುಡಿದರೆ ನನಗೆ ಸ್ವಲ್ಪ ಆರಾಮ ಸಿಗುತ್ತೆ ಅಂತ ಹೇಳಿದ್ಲು. ನನಗೆ ಗೊತ್ತಿಲ್ಲ ಅವಳು ಈ ರೀತಿಯೆಲ್ಲ ಯೋಜನೆ ಹಾಕ್ತಾಳೆಂದು. ಅವಳ ನೋವಿನ ಮಾತುಗಳನ್ನು ಕೇಳಿ ನನಗೆ ನನ್ನ ಹೃದಯದೊಳಗಿದ್ದ ಮನುಷ್ಯತ್ವ ಎದ್ದೇಳಿತು. ನಾನು ಮತ್ತು ನನ್ನ ಪತಿ ಅವಳನ್ನು ಮನೆಗೆ ಕರೆದುಕೊಂಡು ಬಂದೆವು. ನನ್ನ ಹೃದಯವು ಅವಳಿಗೋಸ್ಕರ ನಿರ್ಮಲವಾಯಿತು. ಆದರೆ ಮನೆಗೆ ಹೋದಂತೆ ನನ್ನ ಪತಿ ನನ್ನನ್ನು ಕೋಣೆಗೆ ಕರೆದುಕೊಂಡು ಹೋಗಿ ಹೇಳಿದ, ಕೇಳಿಲ್ಲಿ, ನಮ್ಮ ಎಲ್ಲ ಉಪಾಯಗಳು ಉಲ್ಟಾ ಹೊಡೆದಿದೆ. ನಾವು ಆ ಸ್ತ್ರೀಯಿಂದ ಏನಾದರೂ ಲಾಭವಾಗಬಹುದೆಂದು ಹೋದೆವು. ಆದರೆ ಅವಳು ನಮ್ಮ ಕುತ್ತಿಗೆಗೆ ಗಂಟು ಬಿದ್ದಳು ಎಂದನು. ನಾನು ಕೇಳಿದೆ, ಏನಾಯಿತು ಈಗ? ನಾವು ಕೂಡ ಸ್ವಲ್ಪ ಮನುಷ್ಯತ್ವ ತೋರಿಸಬೇಕು. ನಾನು ನನ್ನ ಪತಿಗೆ ಜೋರು ಮಾಡಿದೆ. ನಿಮ್ಮಿಂದ ಸಾಧ್ಯವಾಗದಿದ್ದರೆ ನಾನು ಅವಳ ಕಾಳಜಿ ವಹಿಸುತ್ತೇನೆ ಎಂದು ಹೇಳಿದೆ. ನನಗೆ ಗೊತ್ತು ಮಾನವೀಯತೆ ಎಂತಹ ಒಂದು ಸ್ವತ್ತು ಅಂತ. ನನ್ನ ಮಾತಿನಿಂದ ಅವನಿಗೆ ತುಂಬ ಕೋಪ ಬಂತು. ಅವನು ಮನೆಯಿಂದ ಹೊರಗಡೆ ಹೋದ. ನಾನು ಆ ಹುಡುಗಿಯ ಹತ್ತಿರ ಹೋದೆ. ಅವಳಿಗೆ ಊಟ ನೀಡಿದೆ ಮತ್ತು ಎಲ್ಲ ಮಾತುಗಳನ್ನು ಕೇಳಿದೆ. ಅಂಥದ್ದೇನಾಯಿತು ನಿನ್ನ ಅತ್ತೆಗೆ? ನಿನಗೆ ಔಷಧಿ ಕೊಟ್ಟು ಸ್ಮಶಾನದಲ್ಲಿ ಸಮಾಧಿ ಮಾಡುವ ಕಾತುರವೇನಿತ್ತು? ಆಗ ಅವಳು ಹೇಳಿದಳು, ನಾನೊಂದು ಶ್ರೀಮಂತ ಮನೆತನದ ಸೊಸೆ. ಆದರೆ ನನಗೆ ಬಾಲ್ಯದಲ್ಲೇ ಅಪ್ಪ ಅಮ್ಮ ಇಲ್ಲ. ನಾನು ನನ್ನ ಚಿಕ್ಕಪ್ಪನ ಜೊತೆ ಇದ್ದೆ. ಆ ಮಹಿಳೆಯ ಹೆಸರು ಶಬ್ನಂ.
ಅವಳು ತನ್ನ ಮಗನಿಗಾಗಿ ಆಲಿಯಾ ಎಂಬ ಹುಡುಗಿಯ ಜೊತೆ ಮದುವೆ ಮಾಡ ಬಯಸಿದಳು. ಶಬ್ನಮ್ಳ ಮಗನಿಗೆ ಆಲಿಯಾ ತುಂಬ ಇಷ್ಟವಾಗಿದ್ದಳು. ನಂತರ ಆಲಿಯಾ ಮದುವೆಯಾಗಿ ಅತ್ತೆಯ ಮನೆಗೆ ಬಂದಾಗ ಅತ್ತೆ ಮೊದಲ ದಿನವೇ ಅವಳಲ್ಲಿ ಹೇಳಿದಳು, ನನಗೆ ಗಂಡು ಮಗುವೇ ಬೇಕಾಗಿದೆ, ನೀನು ಗಂಡು ಮಗುವನ್ನೇ ಹೆರಬೇಕು, ನಿನ್ನಿಂದ ಬೇರೆ ಏನೂ ಬೇಡ ಅಂತ ಹೇಳ್ತಿದ್ಲು. ಆದರೆ ಈ ಮಾತು ಆಲಿಯಾಗೆ ಅರ್ಥವಾಗಲಿಲ್ಲ. ಅವಳ ಅತ್ತೆಗೆ ಗಂಡು ಮಗುವೇ ಬೇಕೆಂದು ಇಷ್ಟೊಂದು ಬಯಕೆ ಯಾಕೆ ಅಂತ ಯೋಚಿಸುತ್ತಿದ್ದಳು. ಆದರೆ ಆಲಿಯಾಳಿಗೆ ಮೊದಲ ಮಗು ಹೆಣ್ಣಾಯಿತು. ಹೆಣ್ಣು ಮಗು ಆಯಿತೆಂದು ಅತ್ತೆ ಹೇಗಾದರೂ ಸಹಿಸಿಕೊಂಡು ಇದ್ದಳು. ಆದರೆ ಎರಡನೇ ಬಾರಿ ಗರ್ಭಿಣಿಯಾದಾಗ ಅತ್ತೆ ಮೊದಲ ದಿನದಿಂದಲೇ ದಿನ ಲೆಕ್ಕ ಮಾಡಲು ಶುರು ಮಾಡಿದಳು. 3-4 ತಿಂಗಳಾದಾಗ ಅವಳು ಅಲ್ಟ್ರಾಸೌಂಡ್ ಮಾಡಿಸಿದಳು ಮತ್ತು ಡಾಕ್ಟರಲ್ಲಿ ಕೇಳಿದಳು, ಮಗುವಿನ ಜೀನ್ ಯಾವುದು ಅಂತ. ಹುಟ್ಟುವ ಮಗು ಹೆಣ್ಣು ಮಗು ಎಂದು ವೈದ್ಯರು ಹೇಳಿದ್ದರಿಂದ ನಾನಾ ಕುಂಟು ನೆಪಗಳನ್ನು ಹೇಳಿ ಮಗುವಿನ ಗರ್ಭಪಾತ ಮಾಡಿಸಲು ತನ್ನ ಕೈಲಾದಷ್ಟು ಪ್ರಯತ್ನಿಸಿದರೂ ಸಾಧ್ಯವಾಗಲಿಲ್ಲ. ನಂತರ ಅವರು ತನ್ನ ಕೊನೆಯ ಚಾಲಾಕಿತನವನ್ನು ತೋರಿಸಿದರು. ಇನ್ನು ತನ್ನ ಸೊಸೆ ಆಲಿಯಾ ಯಾವತ್ತೂ ಮೇಲೆ ಏಳದಂತೆ ಮಾಡಲು ತುಂಬ ನಿದ್ರೆ ಮಾತ್ರೆಗಳನ್ನು ಕೊಟ್ಟಿದ್ದರು. ಆಲಿಯಾ ಹೇಳಿದಳು, ಅವಳು ಅರ್ಧ ಲೋಟ ಮಾತ್ರ ಕುಡಿದಿದ್ದಳು, ಅದರಿಂದಾಗಿ ಅವಳ ಜೀವ ಉಳಿದಿತ್ತು. ಆಲಿಯಾ ಹೇಳಿದಂತೆ ಅವಳ ಅತ್ತೆ ತುಂಬ ಕೋಪಿಷ್ಠೆ ಮತ್ತು ನಿಷ್ಕರುಣಿಯಾಗಿದ್ದು ಅವಳು ತನ್ನ ಸೊಸೆಯನ್ನು ತನ್ನ ಮಗನಿಂದ ದೂರ ಮಾಡ ಬಯಸಿದ್ದಳು. ಯಾಕಂದರೆ ಅವಳ ಮಗ ಆಲಿಯಾಳನ್ನು ತುಂಬಾನೇ ಪ್ರೀತಿಸ್ತಿದ್ದ. ಇದರಿಂದಾಗಿ ಅವಳಿಗೆ ವಿಚ್ಛೇದನ ನೀಡುವುದಾಗಲಿ ಅಥವಾ ಅವಳನ್ನು ಬಿಟ್ಟುಕೊಡುವುದಾಗಲಿ ಯಾವ ಹಂತಕ್ಕೂ ಅವನು ಹೋಗುವವನಲ್ಲ ಎಂಬುದನ್ನು ಅತ್ತೆ ತಿಳಿದಿದ್ದಳು. ಅದಕ್ಕಾಗಿಯೇ ಮನಸ್ಸಿನಲ್ಲಿ ಈ ಕುತಂತ್ರವನ್ನು ಯೋಜಿಸಿ ತನ್ನ ಸೊಸೆಗೆ ಇಷ್ಟು ದೊಡ್ಡ ದೌರ್ಜನ್ಯವನ್ನು ಮಾಡಿದ್ದಾಳೆ. ಆಲಿಯಾ ಅಳುತ್ತಿದ್ದಳು. ನಾನು ಹೇಳಿದೆ, ನೀನು ಬೇಸರ ಪಡಬೇಡ, ನಿನ್ನ ಮನೆಗೆ ನೀನು ಹೋಗೋದಾದರೆ ನಾವು ನಿನ್ನನ್ನು ಬಿಟ್ಟು ಬರುತ್ತೇವೆ ಅಂತ ಹೇಳಿದೆ. ನೀನು ನಿನ್ನ ಪತಿಯೊಂದಿಗೆ ಬೇರೆಯೇ ಜೀವನವನ್ನು ಸಂತೋಷದಿಂದ ಪ್ರಾರಂಭಿಸು ಎಂದು ಅವಳಿಗೆ ಸಮಾಧಾನ ಮಾಡಿದೆ. ಆದರೆ ಆಲಿಯಾ ಹೇಳಿದಳು, ಈಗ ನಾನು ನನ್ನ ಮನೆಗೆ ಹೋಗುವ ಪರಿಸ್ಥಿತಿಯಲ್ಲಿ ಇಲ್ಲ. ಆ ಮನೆಯಲ್ಲಿ ನನ್ನ ಜೀವಕ್ಕೆ ಅಪಾಯವಿದೆ. ನನ್ನ ಮಗು ಕ್ಷೇಮವಾಗಿ ಜನಿಸುವವರೆಗೂ ನಾನೊಂದು ಸುರಕ್ಷಿತ ಸ್ಥಳದಲ್ಲಿ ಉಳಿಯಲು ಬಯಸುತ್ತೇನೆ. ನೀವು ನಿಮ್ಮ ಮನೆಯಲ್ಲಿ ದಯಮಾಡಿ ನನಗೆ ಆಶ್ರಯ ಕೊಟ್ಟರೆ ನಿಮ್ಮಿಂದ ದೊಡ್ಡ ಸಹಾಯವಾಗುತ್ತದೆ. ಇಲ್ಲದಿದ್ದರೆ ನಾನು ಬೇರೆ ಸ್ಥಳಕ್ಕೆ ಹೋಗುತ್ತೇನೆ ಎಂದಾಗ ನಾನು ಭಾವುಕಳಾದೆ. ಸ್ವಲ್ಪ ಹೊತ್ತಿನ ನಂತರ ಜಹೀರ್ ಮುಖವನ್ನು ಸಿಂಡರಿಸಿಕೊಂಡು ಮನೆಗೆ ಬಂದರು. ರಾತ್ರಿ ತುಂಬ ತಡವಾಗಿತ್ತು. ನಾನು ಆ ಹುಡುಗಿಯಲ್ಲಿ ನಿನ್ನ ಆರೋಗ್ಯವನ್ನು ನೋಡಿಕೊ ಅಂತ ಹೇಳಿ ನನ್ನ ಕೋಣೆಗೆ ಹೋದೆ. ಜಹೀರ್ ಈಗಲೂ ಕೂಡ ತುಂಬ ಕೋಪದಲ್ಲಿದ್ದ. ಅವನಿಗೆ ನನ್ನ ವರ್ತನೆ ಇಷ್ಟವಾಗಿರಲಿಲ್ಲ. ಅವನು ಮತ್ತೆ ನನ್ನನ್ನು ಹೆದರಿಸಲು ಶುರು ಮಾಡಿದ. ನೋಡು, ಅವಳು ಜೀವಂತವಾಗಿ ಉಳಿದ್ರೆ ಅವಳು ನಮ್ಮನ್ನೆಲ್ಲ ಸಿಕ್ಕಿ ಹಾಕಿಸ್ತಾಳೆ. ನೀನು ಅವಳ ಅತ್ತೆಯಿಂದ 50,000 ದೊಡ್ಡ ಮೊತ್ತವನ್ನು ತೆಗೆದುಕೊಂಡಿದ್ದಿ. ಅವಳ ಅತ್ತೆಯ ಮೇಲೆ ಅವಳು ದೂರನ್ನು ನೀಡಿದ್ರೆ ಸಾಕು, ಅವಳ ಅತ್ತೆ ಆದ ಎಲ್ಲ ವಿಷಯಗಳನ್ನು ಹೊರಹಾಕ್ಬೋದು. ಹೇಗಾದರೂ ಮಾಡಿ ಇಲ್ಲಿಯ ತನಕ ಕರೆದುಕೊಂಡು ಬಂದಿದ್ದಿ. ಅವಳು ಎಲ್ಲಿಂದ ಬಂದಿದ್ದಾಳೋ ಅಲ್ಲಿಗೆ ಹೋಗಲಿ, ಅದು ನಮಗೂ ಒಳ್ಳೆಯದು. ಹೇಗೂ ಜನ ಅವಳು ಯಾರೊಂದಿಗೋ ಓಡಿ ಹೋಗಿದ್ದಾಳಂದುಕೊಂಡಿದ್ದಾರೆ ಅಥವಾ ಅವಳ ಜೀವನ ಕೊನೆಗೊಂಡಿದೆ ಅಂತ ಅಂದುಕೊಳ್ಳಲೂಬಹುದು. ಆದರೆ ನಮಗೇನು ಅವಶ್ಯಕತೆ ಇದೆ ಇದರೊಳಗೆ ಬೀಳಲು? ಅವಳು ಅವಳ ಸ್ಥಳಕ್ಕೆ ಹಿಂತಿರುಗಿ ಹೋಗಲಿ ಅಂತ ಹೇಳ್ತಿದ್ದ. ಜಹೀರ್ನ ಮಾತುಗಳನ್ನು ಕೇಳಿ ನನಗೆ ನಡುಕ ಉಂಟಾಯಿತು. ನಾನು ಯೋಚಿಸ್ತಿದ್ದೆ, ಜಹೀರ್ ಇಷ್ಟೊಂದು ನಿಷ್ಕರುಣಿಯಾಗಲು ಹೇಗೆ ಸಾಧ್ಯ? ನಾನು ಅವನಿಗೆ ತುಂಬ ಅರ್ಥ ಮಾಡಿಸಲು ಪ್ರಯತ್ನಪಟ್ಟೆ.
ನೀನು ಯೋಚಿಸುವುದು ಮನುಷ್ಯತ್ವದ ಲಕ್ಷಣವಲ್ಲ. ಈ ರೀತಿ ಯಾವ ಮನುಷ್ಯರೊಂದಿಗೂ ಮಾಡುವುದು ಸರಿಯಲ್ಲ. ಹಾಗೆ ನಾವು ಚರ್ಚೆ ಮಾಡುತ್ತಾ ಮಾಡುತ್ತಾ ನಿದ್ದೆಗೆ ಜಾರಿದೆವು. ಬೆಳಗ್ಗೆ ಎದ್ದಾಗ ನನ್ನ ಮನೆಯ ಪರಿಸ್ಥಿತಿ ಬದಲಾಗಿತ್ತು. ಮನೆಯಲ್ಲಿ ಆ ಹುಡುಗಿಯೂ ಇರಲಿಲ್ಲ. ನನ್ನ ಪತಿ ಜಹೀರ್ ಕೂಡ ಇರಲಿಲ್ಲ. ನನ್ನ ಹೃದಯ ಕೇಳುತ್ತಿತ್ತು ಏನಾಗಿರಬಹುದೆಂದು. ಯಾಕೆ ನಾನು ಕಣ್ಣು ಬಿಡಲಿಲ್ಲ? ಅವನು ನನಗೆ ಏನಾದರೂ ಹೇಳಿ ಹೋದನೆ ಎಂದು ನೆನಪಿಸಿದೆ. ನನಗೇನೂ ಅರ್ಥವಾಗುತ್ತಿಲ್ಲ. ನಾನು ಎದ್ದು ಬಟ್ಟೆಗಳನ್ನೆಲ್ಲ ಜೋಡಿಸಿದೆ. ಮನೆ ತುಂಬ ಅಸ್ತವ್ಯಸ್ತವಾಗಿತ್ತು. ನಾನು ಮನೆಯ ಹೊರಗಡೆ ಎಲ್ಲ ಹುಡುಕಾಡಿದೆ. ಹುಡುಕಿ ಹುಡುಕಿ ಆ ಸ್ಮಶಾನದತ್ತ ಆ ಸಮಾಧಿ ಇದ್ದಲ್ಲಿಗೆ ಹೊರಟೆ.
ಓಕೆ.
ಅಲ್ಲಿ ನೋಡಿದಾಗ ಆ ಸಮಾಧಿ ಇತ್ತು. ಜಹೀರ್ನ ಯಾವುದೇ ಸುಳಿವಿರಲಿಲ್ಲ. ಸಂಜೆಯಾಗುತ್ತಲೇ ಜಹೀರ್ ಮನೆಗೆ ಬಂದ. ನಾನು ಅವನೊಂದಿಗೆ ಜಗಳ ಶುರು ಮಾಡಿದೆ. ನೀನು ಏನು ಮಾಡಿದ ಅವಳನ್ನು? ಎಲ್ಲಿ ಅಡಗಿಸಿಟ್ಟಿದ್ದಿ? ನೀನು ಅವಳನ್ನು ಸಾಯಿಸಲಿಲ್ಲ ತಾನೆ ಎಂದು ಕೇಳಿದೆ. ಅವನು ಹೇಳಿದ, ನಾನ್ಯಾಕೆ ಸಾಯಿಸಬೇಕು? ಬೆಳಗ್ಗೆ ಹೊತ್ತು ನೋಡುವಾಗ ಅವಳ ದೇಹ ತಣ್ಣಗಾಗಿ ಗಟ್ಟಿಯಾಗಿತ್ತು. ನಾನು ಯೋಚಿಸಿದೆ, ಏನಾದರೂ ಅಪಾಯ ಆಗೋದಕ್ಕಿಂತ ಮೊದಲು ಅವಳನ್ನು ಸರಿಯಾದ ಸ್ಥಳಕ್ಕೆ ಇಟ್ಟು ಬಂದೆ. ನಿನಗೆ ಯಾಕೆ ಅರ್ಥವಾಗೋದಿಲ್ಲ? ಯಾರಾದರೂ ಶವವನ್ನು ಮನೆಯಲ್ಲಿ ಇಡುವುದು ಬುದ್ಧಿವಂತರ ಲಕ್ಷಣವೇ ಎಂದು ಕೇಳಿದ. ಅವನ ಮಾತುಗಳನ್ನು ಕೇಳಿ ನನಗೆ ತಲೆ ತಿರುಗಿತು. ದೇವರಿಗೆ ಗೊತ್ತು ಆ ಹುಡುಗಿಯನ್ನು ಎಲ್ಲಿ ಎಸೆದ ಅಂತ. ಅಂದು ನಾನು ಅವನನ್ನು ತುಂಬ ಕೇಳಲು ಪ್ರಯತ್ನಪಟ್ಟೆ. ಆದರೆ ಅವನು ಒಂದು ಉತ್ತರವೂ ನೀಡಲಿಲ್ಲ. ನಾನು ಶೋಕದಲ್ಲಿ ಮುಳುಗಿದೆ. ದೇವರಲ್ಲಿ ನಾನು ಕ್ಷಮೆಯನ್ನು ಯಾಚಿಸಿದೆ. ಈ ಪಾಪಕ್ಕೆ ಹೇಗೆ ಪ್ರಾಯಶ್ಚಿತ್ತ ಮಾಡಲಿ ಎಂದು ಯೋಚಿಸ್ತಿದ್ದೆ. ಆದರೆ ಅದರ ಅಗತ್ಯನೇ ಬರಲಿಲ್ಲ. ದೇವರು ನನ್ನ ಈ ಮಹಾ ಪಾಪಕ್ಕೆ ಜೀವನ ಪೂರ್ತಿ ನೊಂದುಕೊಳ್ಳುವಂತಹ ಶಿಕ್ಷೆ ನೀಡಿದ್ದ. ಅವತ್ತು ಸಂಜೆ ನನ್ನ ಮಗಳ ಮನೆಯಿಂದ ಶೋಕ ವಾರ್ತೆ ಬಂತು. ನನ್ನ ಮಗಳ ಪತಿ ಒಂದು ಕಾರ್ ಆಕ್ಸಿಡೆಂಟಲ್ಲಿ ತನ್ನ ಜೀವವನ್ನೇ ಕಳೆದುಕೊಂಡ ಅಂತ. ನನ್ನ ಅಳಿಯ ಬಾಡಿಗೆಗೆ ಗಾಡಿ ಚಲಾಯಿಸ್ತಿದ್ದ. ಅದರಿಂದ ಅವರಿಗೆ ಆದಾಯ ಬರ್ತಿತ್ತು. ಆದರೆ ಅವನು ತನ್ನದೇ ಆದ ಮೋಟಾರ್ ಸೈಕಲ್ ಅಥವಾ ಕಾರನ್ನು ತೆಗೆದುಕೊಳ್ಳಬೇಕೆಂದಿದ್ದ. ಯಾಕಂದರೆ ಅದರಿಂದ ಹೆಚ್ಚಿನ ಆದಾಯ ಗಳಿಸಬಹುದು ಎಂದುಕೊಂಡಿದ್ದ. ನಾನು ನನ್ನ ಮಗಳಿಗೆ 50,000 ಕೊಟ್ಟೆ. ಆದರೆ ನನ್ನ ಅಳಿಯನೇ ಈ ಪ್ರಪಂಚದಿಂದ ಹೊರಟು ಹೋದ. ಇನ್ನು ಆ ಹಣ ಯಾರಿಗಾಗಿ? ನನ್ನ ಮಗಳನ್ನು ವಿಧವೆಯ ಬಟ್ಟೆಯಲ್ಲಿ ನೋಡಿ ನನ್ನ ಹೃದಯ ನಡುಗಿತು. ಆದರೆ ನನ್ನ ಪತಿಗೆ ಇದು ಯಾವುದರ ಪರಿವೇ ಇರಲಿಲ್ಲ. ಅವನು ಈ ಕುತಂತ್ರಗಳಿಂದ ಹೊರಗೆ ಬರಲಿಲ್ಲ. ಅವನಿಗೆ ಒಂದು ಕೆಲಸ ಸಿಕ್ಕಿತು. ಜನರು ಕೂಡಿಟ್ಟ ಸಂಪತ್ತನ್ನು ಲೂಟಿ ಮಾಡುವುದೇ ಅವನ ಕೆಲಸವಾಯಿತು. ಅದಕ್ಕಾಗಿ ನಾನು ನನ್ನ ಪತಿಯಿಂದ ದೂರ ಉಳಿದೆ. ದೇವರು ತೋರಿಸಿದ ದಾರಿಯಲ್ಲಿ ಹಗಲು ರಾತ್ರಿ ದೇವರ ಸ್ಮರಣೆಯೊಂದಿಗೆ ಯಾವಾಗಲೂ ಕ್ಷಮೆಯನ್ನು ಯಾಚಿಸುತ್ತಾ ಬಂದಿದ್ದೇನೆ. ನನ್ನ ಈ ಮಹಾಪಾಪದಿಂದ ಮುಕ್ತಿಗೊಳಿಸುವೆಂದು ನಾನು ಕೇಳಿಕೊಳ್ಳುತ್ತಿದ್ದೇನೆ. ತುಂಬ ಮಂದಿ ಮಹಿಳೆಯರನ್ನು ಸ್ನಾನ ಮಾಡಿಸಿದ್ದೇನೆ. ಅವರಿಗೆ ಶವವಸ್ತ್ರವನ್ನು ತಯಾರಿಸಿಕೊಟ್ಟಿದ್ದೇನೆ. ದೇವರು ಕೊಟ್ಟ ಸ್ವಾತಂತ್ರ್ಯದಿಂದ ಹೆದರುತ್ತಾ ಇದ್ದೇನೆ. ದೇವರು ನನ್ನ ಮಹಾಪಾಪವನ್ನು ಮನ್ನಿಸಿ ಕ್ಷಮೆಯನ್ನು ನೀಡುತ್ತಾನೋ ಇಲ್ವೋ ಅಂತ ಇಷ್ಟು ಹೇಳಿ ಆ ಮಹಿಳೆ ಮೌನವಾದಳು. ನನಗೆ ಗೊತ್ತಿದೆ ಅವಳ ಈ ಹೃದಯದ ಭಾರ ಯಾವತ್ತೂ ಕೂಡ ಇಳಿಯೋದಿಲ್ಲ. ಯಾಕಂದರೆ ಅವಳು ಮಾಡಿದ್ದು ಮಹಾಪಾಪವಾಗಿತ್ತು. ಅವಳು ಕ್ಷಮೆಗೆ ಅರ್ಹಳೆ ಅಲ್ಲ.
ನಾನು ಅವಳ ಮನಸ್ಸಿನ ಶಾಂತಿಗಾಗಿ ಕೆಲವು ನೀತಿಗಳನ್ನು ಹೇಳಿದೆ. ಅಲ್ಲದೆ ಮನಸ್ಸನ್ನು ಹಿಡಿತದಲ್ಲಿಟ್ಟುಕೊಳ್ಳಲು ಕೂಡ ಹೇಳಿದೆ. ನಂತರ ಅವಳನ್ನು ಕಳುಹಿಸಿಕೊಟ್ಟೆ. ಅವಳು ಹೋದ ನಂತರ ನಾನು ಅವಳ ಬಗ್ಗೆ ಯೋಚಿಸ್ತಿದ್ದೆ. ಈಗಲೂ ಕೂಡ ಅವಳನ್ನು ನೆನಪಿಸಿಕೊಂಡರೆ ನನಗೆ ದುಃಖವಾಗ್ತಿದೆ. ತನ್ನ ಗರ್ಭಿಣಿ ಸೊಸೆಯನ್ನು ಜೀವಂತ ಸಮಾಧಿ ಮಾಡಲು ಹೊರಟ ಅತ್ತೆ ಹಾಗೂ ಮರುಜೀವ ಪಡೆದು ತಮ್ಮೊಂದಿಗೆ ರಕ್ಷಣೆ ನೀಡುತ್ತಾರೆಂಬ ಭರವಸೆಯಲ್ಲಿ ಬಂದಿದ್ದ ಗೃಹಿಣಿಯನ್ನು ಹಣದ ವ್ಯಾಮೋಹಕ್ಕೆ ಬಲಿಯಾಗಿ ತನ್ನ ಗಂಡ ಮತ್ತೆ ಅವಳನ್ನು ಹತ್ಯೆ ಮಾಡಿದ್ದಕ್ಕಾಗಿ ಕಾನೂನು ರೀತಿಯ ಹೋರಾಟವನ್ನು ನಾನು ಮಾಡುತ್ತಿದ್ದೇನೆ ಎಂದು ಅವರು ಹೇಳಿದರು. ನಿಮ್ಮ ಪ್ರಕಾರ ಆ ಇಬ್ಬರಿಗೆ ಶಿಕ್ಷೆ ಆಗಬೇಕೇ? ಕಾಮೆಂಟ್ ಮಾಡಿ. ಕತೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.